ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಅದ್ಭುತವಾದಂಥ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Charu ಮತ್ತು Ramachari. ಸೊ ಏನಿದು ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಚಾರ ಏನಪ್ಪಾ ಅಂದ್ರೆ, ಇನ್ನ 2 ದಿನಗಳಲ್ಲಿ, ಅಂದ್ರೆ ನಾಳೆ ಮತ್ತು ನಾಳಿದ್ದು ಸೀರಿಯಲ್ಸ್ ಅಂತೆ ಸ್ಟಾರ್ಟ್ ಆಗ್ತಿದೆ. Ramachari ಸೀರಿಯಲ್ಸ್ ಅಂತೆ, ಅದು ದಾವಣಗೆರೆಯಲ್ಲಿ ನಡೆದಿರೋದು. ಅದ್ಭುತವಾಗಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಒಂದು ವೀಕೆಂಡ್ನಲ್ಲಿ ತುಂಬಾನೇ ಚೆನ್ನಾಗಿ ಕೂಡ ಬರುತ್ತೆ. Ramachari ಮತ್ತು Charu ಎಲ್ಲರೂ ಕೂಡ ಆನ್ ಸ್ಕ್ರೀನ್ ನೋಡಿರ್ತಾರೆ, ಆದ್ರೆ ಅವರ ಒಂದು ರಿಯಲ್ ಲೈಫ್ ಡ್ಯಾನ್ಸ್ ಎಲ್ಲರೂ ಕೂಡ ನೋಡಿರ್ತಾರ? ಅದು ನೋಡೋಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈಗ ಅಷ್ಟು ಚೆನ್ನಾಗಿ ಅವರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಅದನ್ನ ಅಪ್ರೂವ್ ಮಾಡ್ಕೊಳ್ಳೋಕೆ ಜೊತೆಗೆ ಫುಲ್ ಫನ್ ಎಂಟರ್ಟೈನ್ಮೆಂಟ್ ಕೂಡ ಇರುತ್ತೆ. ಜನರು ಸಾಕಷ್ಟು ರೀತಿಯಲ್ಲಿ ಒಂದು ಫನಿ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. Charu ಮತ್ತು Ramachari ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ, ಮಾವನ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಎಲ್ಲದಕ್ಕೂ ಕೂಡ Charu ಉತ್ತರ ಕೊಡ್ತಾರೆ. ತುಂಬಾ ಚೆನ್ನಾಗಿ ಕೂಡ ಎಂಜಾಯ್ ಮಾಡಿದ್ದಾರೆ. ಒಂದು ಸೀರಿಯಲ್ಸ್ ಅಂತ ಕಾರ್ಯಕ್ರಮದಲ್ಲಿ ಚೆನ್ನಾಗಿ ಡ್ಯಾನ್ಸ್ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಈ ಒಂದು ವೀಕೆಂಡ್ ಸೀರಿಯಲ್ಸ್ ಅಂತೆ ದಾವಣಗೆರೆಯಲ್ಲಿ ಬರ್ತಾ ಇರೋದು ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ಬೋದು. ಸೊ ಶೂಟಿಂಗ್ ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ನಡೆದಿತ್ತು. ಚೆನ್ನಾಗಿ ಕೂಡ ಎಂಜಾಯ್ ಮಾಡ್ಕೊ ಬಂದ್ರು ಅಲ್ಲಿಗೆ ಹೋಗಿ ಹೋಗಿ. ಈಗ ಚೆನ್ನಾಗಿಯೂ ಕೂಡ ಬರ್ತದೆ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಸೊ ನೀವು ಕೂಡ ಎಂಜಾಯ್ ಮಾಡ್ಬೋದು. ನಾಳೆ ಮತ್ತೆ ನಾಳಿದ್ದು ಸೀರಿಯಲ್ಸ್ ಅಂತೆ ಬರುತ್ತೆ. Ramachari ಮತ್ತು Charu ಈ ರೀತಿಯ ಒಂದು ಗುಡ್ ನ್ಯೂಸ್ ನಿಮಗೂ ಕೂಡ ಇಷ್ಟವಾಯ್ತು? ನಿಮ್ಮೊಂದು ಅನಿಸಿಕೆ, ಅಭಿಪ್ರಾಯ ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡಿ.